ಇವತ್ತು ಮುಂಬರುವಂತ ದಿನದಲ್ಲಿ ಚುನಾವಣೆ ತಮಗೆಲ್ಲರಿಗೂ ಗೊತ್ತಿದೆ. ಚುನಾವಣೆ ಹತ್ರ ಬಂದ್ರೆ ಏನೇನೋ ವಿಚಾರಗಳನ್ನ ಮುನ್ನೆಲೆಗೆ ತರ್ತಾರೆ. ಆ ವಿಚಾರ ಕಡೆ ನಾವು ಗಮನ ಹರಿಸೋದು ಬೇಡ. ಇವತ್ತು ನಮ್ಮನ್ನ ಯಾರು ನೋಡ್ತಾರೆ, ನಮ್ಮ ಕಷ್ಟ ಸುಖದಲ್ಲಿ ಯಾರು ಸಹಕಾರ ನೀಡ್ತಾರೆ, ನಮಗೆ ಯಾರು ನಮ್ಮ ಕಷ್ಟದಲ್ಲಿ ಸ್ಪಂದಿಸ್ತಾರೆ, ಅಂತವರಿಗೆ ಆಶೀರ್ವಾದ ಮಾಡಬೇಕಾಗಿರೋದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಅದೇ ಮನುಷ್ಯನ ಗುಣ, ಅದೇ ಮನುಷ್ಯತ್ವ. ಇಂಥ ಸಂದರ್ಭದಲ್ಲಿ ನನಗೆ ವಿಶ್ವಾಸ ಇದೆ, ತಾವೆಲ್ಲರೂ ಕೂಡ ನಮ್ಮ ಪಕ್ಷಕ್ಕಾಗ್ಲಿ ನಮ್ಮ ಸರ್ಕಾರಕ್ಕಾಗ್ಲಿ ಯಾವತ್ತಿದ್ರೂ ಸಹಕಾರ ನೀಡ್ತೀರಾ, ಆಶೀರ್ವಾದ ಮಾಡ್ತೀರಾ ಅಂತ ಹೇಳಿ ನನಗೆ ವಿಶ್ವಾಸ ಇದೆ. ಮಾಡ್ತೀರಾ ಬಂಧುಗಳೇ? ಮಾಡ್ತಿದ್ರೆ ಕೈ ಮೇಲೆ ಮಾಡಿ ಹೇಳ್ರಿ ನನಗೆ. ಇದು ನನಗೆ ಬೇಕಾಗಿರೋದು. ಹೆಣ್ಮಕ್ಳು ಭಾಷೆ ಕೊಟ್ರೆ ಹಿಂದ್ ಸರಿಯೋ ಮಾತಾ ಇಲ್ಲ. ಏಕ್ ವೇಳ आम्ही वचन दिले तर आम्ही मागं हटत नाही, आम्ही वचन पालन करतो ಅಲ್ಲ. ಇದಾರ ನಮ್ಮ ಭಾಗದ ಮಂದಿ? ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಬಂಧುಗಳೇ, ನಾವು ಇವತ್ತು ಸ್ವಾಭಿಮಾನದಿಂದ ಜೀವನವನ್ನ ನಡೆಸಲಿಕ್ಕೆ ಈ ಐದು ಗ್ಯಾರಂಟಿಗಳ ಸಹಕಾರ ಆಗಿದೆ. ಮುಂಬರುವಂತ ದಿನದಲ್ಲಿ ನಮ್ಮ ಅಂಗನವಾಡಿ ಟೀಚರ್ಗಳ, ಕಾರ್ಯಕರ್ತರ, ಸಹಾಯಕಿಯರ ಗೌರವಧನ ಹೆಚ್ಚಿಸುವಂತ ಒಂದು ನಮ್ಮ ಯೋಜನೆ, ಆಶಾ ಕಾರ್ಯಕರ್ತರ ಗೌರವಧನವನ್ನು ಹೆಚ್ಚಿಸುವಂತ ಯೋಜನೆ ಇದೆ. ನಾನು ಹೇಳ್ತೀನಿ, ಖಂಡಿತವಾಗ್ಲೂ ಇದನ್ನ ಈ ಸರ್ಕಾರದಲ್ಲಿ ನಾವು ಮಾಡೇ ಮಾಡ್ತೀವಿ, ಕೊಟ್ಟ ಭಾಷೆನ ಉಳಿಸ್ಕೊಂಡೇ ಉಳಿಸ್ಕೊಳ್ತೀವಿ ಅನ್ನುವಂಥ ಮಾತನ್ನ ಬಹಳ ಗಟ್ಟಿಯಾಗಿ ಹೇಳಲಿಕ್ಕೆ ಬಯಸ್ತೀನಿ. ನಿಮ್ಮ ಪರಿಶ್ರಮ, ನಿಮ್ಮ ಸೇವೆ ಅದನ್ನ ನಾವು ಗುರುತಿಸಿದೀವಿ. ತಮ್ಮ ಸೇವೆಗೆ ಸಂದುವಂತ ಗೌರವಧನವನ್ನ ಕೂಡ ನಮ್ಮ ಸರ್ಕಾರ ಆದಷ್ಟು ಶೀಘ್ರದಲ್ಲಿ ಬಿಡುಗಡೆಯನ್ನ ಮಾಡ್ತೀವಿ. ಮುಂಬರುವಂತ ಬಜೆಟ್ನಲ್ಲಿ ವಿಶೇಷವಾಗಿ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಗೆ ಬಹಳಷ್ಟು ಒಳ್ಳೆ ಒಳ್ಳೆ ಕಾರ್ಯಕ್ರಮವನ್ನ ತೆಗೆದುಕೊಂಡು ಬರ್ತಾ ಇದ್ದೀನಿ. ತಮ್ಮೆಲ್ಲರ ಸಹಕಾರ, ಪ್ರೀತಿ, ವಿಶ್ವಾಸ, ಆಶೀರ್ವಾದ ಇದೇ ರೀತಿ ನಮ್ಮ ಮೇಲೆ ಇರಲಿ ಅಂತ ಹೇಳಿ.